ಸೊ ನಾನು ನಿಮಗೆಲ್ಲರಿಗೂ ಹ್ಯಾಪಿ ಪರಿಸರ ದಿನಾಚರಣೆ ಅಂತ ವಿಶ್ ಮಾಡ್ತಾ ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಈ ಪರಿಸರ ದಿನಾಚರಣೆ ಅನ್ನೋದು ಬರೀ ಒಂದು ದಿನಕ್ಕೆ ಸೀಮಿತವಾಗಿರೋ ಅಂಥದ್ದಲ್ಲ. ಪರಿಸರ ಇಲ್ಲದೆ ಇದ್ದರೆ ನಾವು ನೀವು ಯಾರೂ ಇಲ್ಲ. ಸೊ ಮಾನವ ಅಭಿವೃದ್ಧಿ ಆಗ್ತಾ ಆಗ್ತಾ ಪರಿಸರನ ತುಂಬ ನಾಶ ಮಾಡ್ತಾ ಇದ್ದಾನೆ. ಈ ನಾಶ ಮಾಡಿದಿರೋ ಒಂದು ಫಲಿತಾಂಶ ಏನೇನೆಲ್ಲ ನಮ್ಮ ಸುತ್ತಮುತ್ತ ಚೇಂಜಸ್ ಆಗ್ತಾಯಿದೆ, ಯಾವ್ಯಾವ ರೋಗಗಳು ನಮ್ಮನ್ನು ಆವರಿಸ್ಕೊಳ್ತಾ ಇದ್ದಾವೆ, ಇದರಿಂದ ಪ್ರಾಣಿ ಪಕ್ಷಿಗಳಿಗೆಲ್ಲ ಎಷ್ಟು ತೊಂದರೆ ಆಗ್ತಾಯಿದೆ, ಹೀಗೆ ಇದು ಮುಂದುವರಿತಾ ಹೋದರೆ ಮುಂದಿನ ಒಂದು ಪೀಳಿಗೆಗೆ ನಾವು ಯಾವುದನ್ನು ಕೊಡ್ತೀವಿ, ಏನನ್ನು ಕೊಡ್ತೀವಿ ಅನ್ನೋದು ಥಿಂಕ್ ಮಾಡ್ತಾ ಹೋದರೆ ತುಂಬ ಭಯ ಅಂತ ಅನಿಸುತ್ತೆ. ಸೊ ನಾವು ನೀವೆಲ್ಲ ಬುದ್ಧಿ ಇರೋ ಅಂಥವ್ರು, ಯೋಚನೆ ಮಾಡೋ ಅಂಥವ್ರು, ಈ ಒಂದು ದಿನನ ಒಂದು ದಿನಕ್ಕೆ ಸೀಮಿತ ಆಗಿರದೆ ಪ್ರತಿನಿತ್ಯ ಪರಿಸರ ದಿನವನ್ನು ನಾವು ಸೆಲೆಬ್ರೇಟ್ ಮಾಡಬೇಕು. ಆ ರೀತಿಯಾಗಿ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಿದೆ ಅಂತ ನನಗನ್ಸುತ್ತೆ. ಸೊ ಇವತ್ತಿಂದನೇ ಎಲ್ಲರಲ್ಲೂ ಒಂದು ಗಿಡವನ್ನು ನೆಡೋದ್ರ ಮುಖಾಂತರ ಅದನ್ನ ಒಂದು ಪೋಷಿಸುವಂಥ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ನಾವೆಲ್ಲ ಮುಂದಾಗೋಣ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ನಾನು ಮುಗಿಸ್ತೀನಿ. Thank you, thank you so much.